ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನಮಗೆ ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳು ಯಾವ್ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾವ್ಯಾವ ಗ್ರಹಗಳು ಯಾವ್ಯಾವ ಪರಿಸರ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಮಿಥುನ ರಾಶಿಯಲ್ಲೇ ವಾಪಸ್ ಬಂದಿದೆ, ಮಿಥುನ ರಾಶಿಯಲ್ಲೇ ಗೋಚರಗೊಳ್ಳುತ್ತೆ. ಕೇತು ಸಿಂಹ ರಾಶಿಯಲ್ಲಿಯೋ ನೋಡಿ, ಈಗ ರಾಹು ನಮಗೆ ಕುಂಭ ರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಗೋಚರಿಸುತ್ತೆ. ಇನ್ನು ನೆಕ್ಸ್ಟ್ ಡಿಸೆಂಬರ್ ಸಾರಿ 2026 ಆಗಸ್ಟ್ ಅಂತನೋ. ಹಾಗಾಗಿ ಶತಭಿಷ ನಕ್ಷತ್ರದಲ್ಲಿ ರಾಹುಗೆ ಬಲ ಹೆಚ್ಚು, ಸ್ವನಕ್ಷತ್ರ ಆಗುತ್ತೆ. ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಅದಕ್ಕೆ ಬಲ ಹೆಚ್ಚುತ್ತೆ ರಾಹುಗೆ. ಮತ್ತೆ ಶನಿ ಈಗ ವಕ್ರಿಯಿಂದ ಸಕ್ರಿಯ ಆಗಿದೆ. ಸೊ ಹಾಗಾಗಿ ಶನಿ ಕೂಡ ಬಲವಾಗಿ ಅಂದರೆ ಒಳ್ಳೆ ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನಂತರ ಸೂರ್ಯ ಧನುರ್ರಾಶಿಯಲ್ಲಿ ಪ್ರವೇಶ ಯಾವಾಗ? ಡಿಸೆಂಬರ್ 16ರ ನಂತರ. ಸೊ ಹಾಗಾಗಿ ಸೂರ್ಯನಿಗೂ ಬಲ ಬರುತ್ತೆ ಗುರು ಮನೆಯಲ್ಲಿ. ನಂತರ ಕುಜ ಕೂಡ ನಮಗೆ ಧನುರಾಶಿಯಲ್ಲಿ ಗೋಚರಿಸ್ಕೊಳ್ಳೋದ್ರಿಂದ ಕುಜಗೂ ಕೂಡ ಬಲ ಚೆನ್ನಾಗಿದೆ. ನಂತರ ಶುಕ್ರ ಮತ್ತು ಬುಧ ಈ ಎರಡು ಗ್ರಹಗಳು ಕುಜನ ಮನೆಯಲ್ಲಿ ಅಂದರೆ ವೃಶ್ಚಿಕ ರಾಶಿಯಲ್ಲಿರೋದ್ರಿಂದ ಪರಿಸರ ಸ್ವಲ್ಪ ಈಗ ಶುಕ್ರನಿಗಾಗಲಿ ಬುಧನಿಗಾಗಲಿ ಅನ್ಕಂಫರ್ಟಬಲ್, ಅಷ್ಟು ಶುಭದಾಯಕವಾಗಿರಲ್ಲ ಆ ಪರಿಸರ ಯಾವುದು ವೃಶ್ಚಿಕ ರಾಶಿ. ಇವಾಗ ನೋಡಿ, ಈ ಥರ ನಮಗೆ ಪ್ಲಾನೆಟರಿ ಪೊಸಿಷನ್ ಅಂದರೆ ಈ ಥರ ಗ್ರಹಗಳು ಈ ಪರಿಸರದಲ್ಲಿ ಈ ರಾಶಿಯಲ್ಲಿ ಗೋಚರಿಸ್ತಾ ಇದೆ. ಮುಹೂರ್ತ ಭಾಗಕ್ಕೆ ನಮ್ಗೆ ಯಾವ್ಯಾವುದು? ಡಿಸೆಂಬರ್ 1 ಏಕಾದಶಿ ರೇವತಿ ಸೋಮವಾರ, ಮೂರನೇದು ಡಿಸೆಂಬರ್ ತ್ರಯೋದಶಿ ಭರಣಿ ಬುಧವಾರ, ಇನ್ನೊಂದು 7ನೇ ತಾರೀಕು ಸಿಗುತ್ತೆ ಡಿಸೆಂಬರು ತ್ರಯೋದಶಿ ಪುನರ್ವಸು ಭಾನುವಾರ, 11ನೇ ತಾರೀಕು ಡಿಸೆಂಬರ್ ಸಪ್ತಮಿ ಪೂರ್ವ ಫಾಲ್ಗುಣಿ ಗುರುವಾರ, 14ನೇ ತಾರೀಕು ಡಿಸೆಂಬರ್ ಸಿಗುತ್ತೆ ದಶಮಿ ಹಸ್ತ ಭಾನುವಾರ. ಸೊ ಈ ನಿಮಗೆ 3-4 ದಿವಸ ನಿಮಗೆ ಮುಹೂರ್ತ ಭಾಗ ಸಿಗುತ್ತೆ. ಇನ್ನು ಯಾವ್ಯಾವ ನಕ್ಷತ್ರಕ್ಕೆ ಈ ದಿನ ಮಾಡ್ಕೋಬೋದು ಅನ್ನೋದನ್ನ ನಾವು ವಾರ ಭವಿಷ್ಯದಲ್ಲಿ ನೋಡೋಣ. ಈಗ ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಶನಿ ಸಕ್ರಿಯ ಆಯಿತು, ಗುರು ಮಿಥುನ ರಾಶಿ 4ನೇ ಮನೆಗೆ ವಾಪಸ್ ಬಂತು. ಸೊ ಇಲ್ಲೇನಾಗ್ತಿದೆ ಅಂತಂದರೆ ಸ್ವಲ್ಪ ಇನ್ಮೇಲೆ ಸೋಂಬೇರಿತನ, ಒತ್ತಡ ಜಾಸ್ತಿ ಆಗೋದು ಶನಿ ಪ್ರಭಾವದಿಂದ. ಹಾಗಾಗಿ ಅದ್ರ ಕಡೆ ಗಮನ ಕೊಡಬೇಕು. ಶನಿಗೆ ಈ ಪರಿಹಾರ ಏನು ಅಂದರೆ ಸೂರ್ಯ ಉದಯಕ್ಕೆ ಎದ್ದೇಳೋದು, ಆಮೇಲೆ ಯಾರನ್ನ ಹೊಸದಾಗಿ ಮನೆ ಕಟ್ಟೋದು, ಸೈಟ್ ತೊಗೊಳೋದು, ವಾಹನ ತೊಗೊಳೋದು, ಅಥವಾ ಬಿಸ್ನೆಸ್ ಇನ್ವೆಸ್ಟ್ ಮಾಡೋದು, ಈ ಐಡಿಯಾಗಳು ಮೀನರಾಶಿಯಲ್ಲಿ ಇದ್ದರೆ, ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋದು ಇದ್ದರೆ ಖಂಡಿತ ಇದನ್ನು ಪೋಸ್ಟ್ಪೋನ್ ಮಾಡಿ ಅಥವಾ ನಿಧಾನ ಮಾಡಿ. ಅಟ್ಲೀಸ್ಟ್ ನೆಕ್ಸ್ಟ್ ಮೇ ಜೂನ್ ನಂತರ ಗುರುಬಲ ಬರುತ್ತೆ, ಆವಾಗಾದ್ರೂ ಪ್ರಯತ್ನ ಪಡಿ. ಇಲ್ಲ ಅಂತಂದರೆ ಸ್ವಲ್ಪ ಅದು ಇನ್ನೂ ನಿಧಾನ ಆಗುತ್ತೆ ಅಷ್ಟೇ. ನಿಮ್ಗೆ ಫ್ರಸ್ಟ್ರೇಷನ್ ಬರುತ್ತೆ, ಕೋಪತಾಪ ಬರುತ್ತೆ, ನಿಮ್ಮ ಕೆಲಸ ಆಗ್ತಿಲ್ಲ ಅನ್ಸುತ್ತೆ. ಸ್ವಲ್ಪ ನಿಧಾನಕ್ಕೆ ಒಂದು 3-4 ತಿಂಗಳು ಸ್ವಲ್ಪ ಮೀನರಾಶಿಯವರು ನಿಧಾನಕ್ಕೆ ಹೋದರೆ ಮುಂಬರುವ ದಿನಗಳಲ್ಲಿ ಅವರಿಗೆ ತುಂಬ ಚೆನ್ನಾಗೇ ಇದೆ. ನಂತರ ನೋಡಿ, ನಿಮಗೆ ಕರ್ಮಸ್ಥಾನದಲ್ಲೇ ಸೂರ್ಯ ಕುಜ ಬಂತು, ಅದು ನಿಮಗೆ ಕೆಲಸ ಕಾರ್ಯಗಳಲ್ಲಿ ಆಪರ್ಚುನಿಟಿ ಸಿಗುತ್ತೆ. ಭಾಗ್ಯದಲ್ಲಿ ಶುಕ್ರ ಬುಧ ಬಂತು, ನಿಮಗೆ 4 ಮತ್ತು 7ನೇ ಮನೆ ಅಧಿಪತಿ ಯಾವಾಗ ಭಾಗ್ಯದಲ್ಲಿ ಸಂಚಾರ ಮಾಡುತ್ತೆ, ಶುಕ್ರ ಆಗಲಿ ಬುಧನಾಗಲಿ ನಿಮಗೆ ಅನುಕೂಲಕರವಾಗೇ ಇರುತ್ತೆ. ಹಣಕಾಸುಗೆ, ಪ್ರೀತಿ ಪ್ರೇಮಕ್ಕೆ, ಎಲ್ಲ ವಿಷಯದಲ್ಲೂ ನಿಮಗೆ ಬುಧ ಶುಕ್ರರು ಅನುಕೂಲಕರವಾಗಿದೆ. ಸೂರ್ಯ ಕುಜನೂ ಅನುಕೂಲ. ಗೋಚಾರದಲ್ಲಿ ಪ್ಲಾನೆಟರಿ ಪೊಸಿಷನ್ ಚೆನ್ನಾಗಿದೆ. ಇದು ನೆಗೆಟಿವ್ ಪಾಯಿಂಟ್ ಒಂದೇ ಬರ್ತಾ ಇರೋದು ನಮಗೆ. ಒಂದು ನಿಮಗೆ ರಾಹು 12ನೇ ಮನೆ ಸಂಚಾರ, ಇನ್ನೊಂದು ಶನಿ ಸಕ್ರಿಯವಾಗಿ ಜನ್ಮದಲ್ಲಿ ಸಂಚಾರ. ಸೊ ಶನಿ ಶಾಂತಿ ಅಗತ್ಯ. ಇನ್ನು ನಿಮಗೆ ಮೀನರಾಶಿಯವ್ರಿಗೆ ಏನು ಬೇಕಾಗಿದೆ? ಶನಿಗೋಸ್ಕರ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಅಗ್ರಜಂ ಛಾಯಾ ಮಾತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದನ್ನು ದಿನನಿತ್ಯ ಒಂದು ಅಟ್ಲೀಸ್ಟ್ ಒಂದು ಹನ್ನೊಂದು ಸರಿನಾದರೂ ಹೇಳ್ಕೊಳ್ಳಿ. ಮತ್ತು ನಿಮಗೆ ಈ ಬಡವರಿಗೆ ಈ ಕಬ್ಬಿಣದ ಟೂಲ್ಸ್ ಕೊಡಿ. ಈ ಸ್ಪಾನರು ಮೆಕ್ಯಾನಿಕ್ ಕೊಡೋದಾಗಲಿ ಅಥವಾ ಬಾಂಡ್ಲಿನ ಮನೆ ಕಟ್ಟೋರು ಕೊಡೋದಾಗಲಿ, ಈ ಥರ ಟೂಲ್ಸ್ಗಳು ಕೊಡೋದ್ರಿಂದ ಅವ್ರಿಗೂ ಅನುಕೂಲ ಆಗುತ್ತೆ, ನಿಮಗೂ ಶನಿ ಪರಿಹಾರ ಆಗುತ್ತೆ. ಓವರ್ ಆಲ್ ತೊಗೊಂಡ್ರೆ ನಿಮಗೆ ಮೀನರಾಶಿಯವ್ರಿಗೆ ಡಿಸೆಂಬರ್ ಮಾಸ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.